ನಮಸ್ತೆ. ನಮ್ಮ Emo Gym ನಂಬರ್ಗೆ ಒಂದು ಆಡಿಯೋ ಬಂದಿತ್ತು. ಆ ಆಡಿಯೋನ ಕೇಳಿ ಆ್ಯಕ್ಚುಲಿ ನನಗೆ ಕಣ್ಣಲ್ಲಿ ನೀರು ತುಂಬಿಕೊಳ್ತು. ಆ ಆ ಆಡಿಯೋಗೆ ಏನು ಆನ್ಸರ್ ಕೊಡಬೇಕು ಅಂತ ನಿಜಕ್ಕೂ ತುಂಬಾ ಯೋಚನೆ ಆಯಿತು, ಏನು ಆನ್ಸರ್ ಕೊಡಲಿ ಅಂತ ಹೇಳಿ. ಯಾಕೆ ಅಂದರೆ ತುಂಬ ಕೌನ್ಸ್ಲಿಂಗ್ಸಲ್ಲಿ ನಾವು ಈ ಪ್ರಾಬ್ಲಮ್ಸ್ನ ನೋಡ್ತಾ ಇರ್ತೀವಿ. ಬಟ್ ಈಗ ಬಂದಂಥ ಒಂದು ಆಡಿಯೋ ಒಂದು ಮಗು ಕಳಿಸಿರುವಂಥದ್ದು. ಆ ಮಗು ಕಳಿಸಿರುವಂಥ ಆಡಿಯೋನ ಕೇಳಿ ಏನು ಆನ್ಸರ್ ಮಾಡಬೇಕು ಅಂತ ನಿಜಕ್ಕೂ ನಂಗೆ ಗೊತ್ತಾಗಿಲ್ಲ. ಬಟ್ ಏನು ಹೇಳ್ಬೋದು ಅದನ್ನು ಮಾತಾಡಿದ್ವಿ, ಅವರ ತಾಯಿ ಹತ್ರನೂ ಮಾತಾಡಿದ್ವಿ ಆ್ಯಂಡ್ ಆ ಮಗು ಹತ್ರನೂ ಮಾತಾಡಿದ್ವಿ. ಆ ಆಡಿಯೋ ಏನು ಅಂತ ಒಂದ್ಸಲ ನೀವು ಕೇಳ್ಕೊಂಡು ಬನ್ನಿ. ಇದು ಅವ್ರ ತಾಯಿಯ ಪರ್ಮಿಷನ್ ತೊಗೊಂಡು ಈ ಆಡಿಯೋನ ನಾವು ಇಲ್ಲಿ ಪ್ಲೇ ಮಾಡ್ತಾ ಇದ್ದೀವಿ. ಕಾರಣ ಏನಂದರೆ, ನಿಮಗೇನಾದರೂ ಇದನ್ನು ಯಾರಿಗಾದ್ರೂ ಕಳಿಸ್ಬೇಕು ಅನ್ಸಿದ್ರೆ, ಒಂದು ಅವೇರ್ನೆಸ್ ಕೊಡಬೇಕು ಅಂತ ಅನ್ಸಿದ್ರೆ ತುಂಬ ಜನಕ್ಕೆ ಇದನ್ನು ಶೇರ್ ಮಾಡಿ. ಎಷ್ಟೋ ಸಲ ನಮ್ಮ ಕಣ್ಮುಂದೆನೇ ನಡೀತಾ ಇರುತ್ತೆ, ಬಟ್ ನಮಗದು ಅರಿವಿಗೆ ಬರ್ತಾ ಇರಲ್ಲ. ಇನ್ನೊಂದು ಸಲ ಕಾಣಿಸುತ್ತೆ, ಬಟ್ ನಮಗೇನು ಹೇಳೋಕ್ಕಾಗಲ್ಲ. ಅಂಥವ್ರಿಗೆ ನೀವು ಈ ಒಂದು ಆಡಿಯೋನ ಶೇರ್ ಮಾಡ್ಬೋದು. ಆ್ಯಂಡ್ ಆ ಆಡಿಯೋ ಏನು ಅನ್ನೋದನ್ನು ನೀವು ಇವಾಗ ಕೇಳ್ಕೊಂಡು ಬನ್ನಿ.
ಮ್ಯಾಮ್, ನಮ್ಮಪ್ಪ ಜಾ ಅವತ್ತಿಂದ ನಾನು ತರ್ಡ್ ಸ್ಟ್ಯಾಂಡರ್ಡ್ ಇರ್ಬೇಕಾದ್ರೆ ಎರಡು ವರ್ಷ ಊರಲ್ಲೇ ಇದ್ದರು ಮ್ಯಾಮ್. ಅಲ್ಲಿ ಅಲ್ಲಿ ಊರಲ್ಲಿ ಮಾರ್ಕೊಳ್ಳೋದು ಸ್ಟಾರ್ಟ್ ಮಾಡ್ತಿದ್ದರು, ಡ್ರಿಂಕ್ಸ್ ಮಾಡೋದು ಸ್ಟಾರ್ಟ್ ಮಾಡ್ತಿದ್ದರು. ಅದಕ್ಕೆ ಅಜ್ಜಿಗೆ ಆಗಲಿಲ್ಲ, ಅದಕ್ಕೆ ರಿಹ್ಯಾಬಿಗೆ ಕಳಿಸಿದ್ರು. ಅಲ್ಲಿ ರಿಹ್ಯಾಬಿಂದ ಅಮ್ಮ ಹೇಳಿದ್ರು, ಎಂತಕ್ಕೆ ಈ ಥರ ಕಳಿಸಿದೆ ಅಂತ ಹೇಳಿದ್ರು. ಅದಕ್ಕೆ ಅವ್ರು ಸಿಟ್ಟು ಮಾಡ್ಕೊಂಡು ನಾವು ಇಲ್ಲಿ ಇರಿಸ್ಕೊಳ್ಳಲ್ಲ ಅಂದ್ಬಿಟ್ಟು ಬೆಂಗ್ಳೂರಿಗೆ ಕಳಿಸಿದ್ರು. ನಮ್ಮಪ್ಪ ಹಂಗೆ ಹಿಂಗೆ ಕಾಲೆಲ್ಲ ಸ್ವೆಲ್ಲಿಂಗಾಗಿ ಫುಲ್ಲು ಇದಾಗಿಬಿಟ್ಟಿತ್ತು. ಬೆಂಗ್ಳೂರಿಗೆ ಬಂದರು. ನಮ್ಮಮ್ಮ ಹಾಗೆ ಹುಷಾರು ಮಾಡಿದ್ರು. ಆಮೇಲೆ ಕೆಲಸ ಎಲ್ಲ ಹುಷಾರಾಗಿದ್ದಾರೆ. ಮತ್ತು ಬರ್ತಾ ಬರ್ತಾ ಕೆಲಸ ಎಲ್ಲ ಹುಷಾರಾಗಿದ್ದೀರಾ ಅಂತ ನಾವು ಕೆಲ್ಸಕ್ಕೆ ಹೋಗು ಅಂತ ಹೇಳಿದ್ರೆ ಕೆಲ್ಸಕ್ಕೆ ಹೋಗಲ್ಲ. ಕಾಲು ನೋವು ಅನ್ನೋ ನೆಪ ಹಿಡ್ಕೊಂಡು ಕೆಲಸಕ್ಕೆ ಹೋಗ್ತಿಲ್ಲ, ಸುಳ್ಳು ಹೇಳ್ಕೊಂಡು. ಮತ್ತು ನಮ್ಮ ಮತ್ತೆ ಸ್ವೆಲ್ಲಿಂಗ್ ಆಯಿತು. ನಮ್ಮಮ್ಮ ಯಾವಾಗಲೂ ಕ್ಯೂರ್ ಮಾಡ್ತಿದ್ರು ಅದನ್ನು. ಆಮೇಲೆ ಮತ್ತೆ ಕೆಲ್ಸಕ್ಕೆ ಹೋಗ್ತಿಲ್ಲ, ಮನೇಲಿ ಒಂದು ಕೆಲಸ ಮಾಡಲ್ಲ. ಮತ್ತು ಮಾರ್ಕೊಳ್ಳೋದು ಜಾಸ್ತಿ ಐಟಮ್ಸನ್ನ, ಮತ್ತು ದುಡ್ಡು ಎತ್ಕೊಳ್ಳೋದು ಜಾಸ್ತಿ, ಮತ್ತು ನನ್ನ ಬುಕ್ಸ್ ಮಾರಿಕೊಳ್ಳುತ್ತೆ. ಮತ್ತು ಬೀಡಿ ಕೊಡಿಸು ಅಂತ ಅನ್ನುತ್ತೆ, ಬೀಡಿ ಕೊಡಿಸಿಲ್ಲ ಅಂದರೆ ಅದೊಂದು ಜಗಳ ಎತ್ತುತ್ತೆ. ಡ್ರಿಂಕ್ಸ್ ಮಾಡ್ತಾರೆ, ಜಾಸ್ತಿ ಡ್ರಿಂಕ್ಸ್ ಮಾಡ್ತಾರೆ. ಮತ್ತು ಬೀಡಿ ಕೊಡಿಸಿ ನಾವೇ ಕುಡಿಬೇಕು ಮ್ಯಾಮ್. ಬರೀ ಬೀಡಿ ಅದು ಇದು ಅಂತಲೇ ಹೋಗ್ತಾರೆ ಅವರು. ಒಂದು ಕೆಲಸನೂ ಮಾಡಲ್ಲ, ಏನೂ ಮಾಡಲ್ಲ. ಏನಾರ ಹೇಳಿದ್ರೆ ಹಂಗೆ ಜಗಳ ಎತ್ಕೋತಾರೆ. ಅದಕ್ಕೆ ನಾವು ಜಗಳ ಮಾಡೋಂಗಾಗತ್ತಂತ ನಾವು ಬರೀ ಹೇಳ್ತಿರ್ತೀವಿ ಮ್ಯಾಮ್. ಅದಕ್ಕೆ ಏನೂ ಪ್ರಯೋಜನ ಆಗ್ತಿಲ್ಲ ಇದರಿಂದ. ಮತ್ತು ನಮ್ಮಮ್ಮ ಎಷ್ಟು ಕ್ಯೂರ್ ಮಾಡಿದ್ರು ಅಷ್ಟೇ ಮ್ಯಾಮ್ ಇವ್ರಿಗೆ.
ಅವತ್ತಿಂದ ಒಂದು ಚಿಕ್ಕ ಕೆಲಸನೂ ಸೇರಿಕೊಂಡಿಲ್ಲ ಮತ್ತು ಕೆಲಸ ಕರೆಕ್ಟಾಗೂ ಮಾಡ್ತಿಲ್ಲ, ಕೆಲಸನೇ ಮಾಡ್ತಿಲ್ಲ ಮನೇಲಿ. ಸುಮ್ಮನೆ ಕಾಲು ನೋವು ಅನ್ನೋ ನೆಪ ಹಿಡ್ಕೊಂಡೆ ಮನೇಲಿ ಸುಮ್ಮನೆ ತಿನ್ನೋದು, ಮನಿಕೊಳ್ಳೋದು ಅಷ್ಟೇ ಮ್ಯಾಮ್ ಇವ್ರದ್ದು, ಏನೂ ಇಲ್ಲ. ಒಂದು ಅಂಗ್ಡಿಗೆ ಹೋಗೋಕ್ಕೂ ಆಗಲ್ಲ ಇವರು. ಯಾರೋ ದುಡ್ಡು ಕೊಟ್ಟರೆ ಮಾತ್ರ ಬೀಡಿ ತರಕ್ಕೆ ಮಾತ್ರ ಹೋಗ್ತಾರೆ ಮ್ಯಾಮ್. ಇದಕ್ಕೆ ನಮಗೇನು ಗೊತ್ತಾಗ್ತಿಲ್ಲ ಏನು ಮಾಡೋದಂತ ಮ್ಯಾಮ್. ಪ್ಲೀಸ್ ನೀವು ಒಂದು ಪರಿಹಾರ ಹುಡುಕಿ ಕೊಡಿ ಮ್ಯಾಮ್ ನಮಗೆ.
ಕೇಳಿದ್ರಿ ಅಲ್ವಾ ಆಡಿಯೋನ? ಏನನ್ನಿಸ್ತು ನಿಮ್ಗೇನು ಅನ್ನಿಸ್ತು ಆಡಿಯೋ ಕೇಳಿ? ಸೀರಿಯಸ್ಲಿ ಏನು ಹೇಳಬೇಕು ಕೆಲವೊಂದು ಟೈಮ್ ಅಂತ ಗೊತ್ತಾಗಲ್ಲ. ಈ ದೊಡ್ಡವ್ರಿಗೆ ನಾವು ಅಟ್ಲೀಸ್ಟ್ ಹೇಳ್ಬೋದು, ನೋಡಿ ಹಿಂಗಾಗುತ್ತೆ, ನೀವು ಹಿಂಗೆ ಮಾಡಿ ಅಂತ. ಬಟ್ ಮಕ್ಳ ಹತ್ರ ಹೇಗೆ ತಾನೇ ಹೇಳೋಕ್ಕಾಗತ್ತೆ? ಅವ್ರ ತಂದೆನ ನಾನು ತುಂಬ ಕೆಟ್ಟದಾಗೂ ತೋರ್ಸೋಕ್ಕೂ ಆಗಲ್ಲ, ಅಥವಾ ತಂದೆನ ಬಿಟ್ಟು ಹೋಗು ಅಂತ ಹೇಳೋಕ್ಕೂ ಆಗಲ್ಲ. ಈ ಸೂಕ್ಷ್ಮ ವಿಚಾರಗಳನ್ನು ನಿಭಾಯಿಸೋದು ಬಹಳ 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 ಇಂಪಾರ್ಟೆಂಟ್. ಆ್ಯಂಡ್ ಅದನ್ನು ನಾವು ಕಲೀಲೇಬೇಕಾಗಿದೆ. ಆ್ಯಂಡ್ ಯಾಕೆ ಈ ಆಡಿಯೋ ಮಾಡ್ತಾ ಇರೋದು ಅಥವಾ ಯಾಕೆ ಈ ವಿಡಿಯೋ ಮಾಡ್ತಾ ಇರೋದು ಅಂದರೆ, ಈಗ ನಡೀತಾ ಇರುವಂತಹ C O A children of aware I mean addiction awareness ಅಂತ ಹೇಳಿ ಒಂದು ಪ್ರೋಗ್ರಾಮ್ ನಡೀತಾ ಇದೆ. ಮಂಗಳೂರಲ್ಲೆಲ್ಲ ತುಂಬ ಕಡೆ ಪ್ರತಿ ಹಾಸ್ಪಿಟಲ್ಸಲ್ಲೂ ಕೂಡ ಈ ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ. ಎಫ್ ಎಮ್ ಚಾನೆಲ್ಗಳಲ್ಲಿ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ, ಫೋನಿನ ಕಾರ್ಯಕ್ರಮಗಳು ಇರುತ್ತೆ. ಏನಕ್ಕಿದು ಅಂದರೆ, ಯಾವ ಮನೆಯಲ್ಲಿ ತಾಯಿಗೆ ಬ್ಯಾಲೆನ್ಸ್ ಮಾಡೋಕ್ಕೆ ಬರ್ತಾ ಇರೋದಿಲ್ಲ, ಮಗುವಿನ ಒಂದು ಮಾನಸಿಕ ಒತ್ತಡವನ್ನು ಹೇಗೆ ಈ ಒಂದು ಪರಿಸ್ಥಿತಿಯಿಂದ ಸರಿ ಮಾಡಬೇಕು ಅಂತ ಯಾವ ತಾಯಿಗೆ ಗೊತ್ತಾಗ್ತಾ ಇರಲ್ಲ, ಅವರು ಈ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ನೀವು ಅವರಿಂದ ಸಲಹೆಗಳನ್ನು ಪಡ್ಕೋಬೋದು. ಹಾಗೆ ಮಕ್ಕಳುಗಳು ಕೂಡ ಇಲ್ಲಿ ಭಾಗವಹಿಸ್ಬೋದು. ಇದು ಎಲ್ಲರೂ ತಿಳ್ಕೊಬೇಕಾಗಿರುವಂತಹ ವಿಚಾರ ಅಲ್ವಾ? ಈ ರೀತಿ ಒಂದು ಕಾರ್ಯಕ್ರಮ ತುಂಬ ವರ್ಷಗಳಿಂದ ನಡೀತಾ ಇದೆ. ಆ್ಯಂಡ್ ನನಗೆ ಈ ಒಂದು ಪ್ರೋಗ್ರಾಮ್ ನಡೀತಾ ಇರೋದು ವಿಷಯ ತಿಳಿಸಿದ್ದು ಡಾಕ್ಟರ್ ವಿರೂಪಾಕ್ಷ ದೇವರಮನೆಯವರು. ಸೊ ನನಗೆ ಈ ಥರ ಆಡಿಯೋ ಬಂದಿದೆ ಅಂದಾಗ ಒಂದು ಅವೇರ್ನೆಸ್ ಪ್ರೋಗ್ರಾಮ್ಗೆ ಒಂದು ವಿಡಿಯೋ ಮಾಡಿ ಅಂತ ಹೇಳಿದಾಗ ಖಂಡಿತ ನಾನು ಒಪ್ಕೊಂಡೆ. ಕಾರಣ ಏನಂದರೆ, ಈ ಒಂದು ಏನು ಏನೇನೋ ನಾವು ವಿಡಿಯೋಗಳನ್ನ ಶೇರ್ ಮಾಡ್ತೀವಿ, ಬಟ್ ಇವತ್ತು ನಾವು ಈ ಶೇರ್ ಮಾಡುವಂಥದ್ದು ಎಷ್ಟೋ ಜನಕ್ಕೆ ಅದು ಒಂದು ರಿಯಲೈಸೇಷನ್ ಆಗ್ಬೋದು, ಗೊತ್ತಿಲ್ಲ. ಬಟ್ ಇಲ್ಲಿ ಏನಂತ ಅಂದರೆ, ಎಲ್ಲರೂ ಕೂಡ ಈ ಪರಿಸ್ಥಿತಿಯನ್ನು ನಿಭಾಯಿಸುವಂಥ ಕಲೆ ಗೊತ್ತಿರೋದಿಲ್ಲ. ಹೇಗೆ ಈ ಮನೆಯಲ್ಲಿ ಮಕ್ಕಳ ಮೇಲೆ ಅದು ಪ್ರಭಾವ ಬೀರುತ್ತೆ ಅಂತ ಗೊತ್ತಿರಲ್ಲ. ಹಾಗಾಗಿ ನೀವು ಈ ಒಂದು ಆಡಿಯೋಗೆ ಏನು ಫೋನಿನ ಕಾರ್ಯಕ್ರಮಕ್ಕೆ ಕಾಲ್ ಮಾಡಿ ತಿಳ್ಕೊಳ್ಳಿ, ಅಲ್ಲಿಂದ ಸಲಹೆಗಳನ್ನು ಪಡ್ಕೊಂಡು ಹೇಗೆ ಮನೇನ ನಿಭಾಯಿಸ್ಬೋದು ಅನ್ನೋದನ್ನ ತಿಳ್ಕೊಳ್ಳಿ. ಆ್ಯಂಡ್ ಈ ಒಂದು ಅವೇರ್ನೆಸ್ ಪ್ರತಿ ಕಡೆಗೂ ಕೂಡ ಸ್ಪ್ರೆಡ್ ಆಗಲಿ. ಈ ಥರ ಮಕ್ಕಳು ನಮ್ಗೆ ಬಂದಿರೋ ಈ ಒಂದು ಆಡಿಯೋನ ಮಾತ್ರ ನಾನು ಪ್ಲೇ ಮಾಡಿದ್ದೀನಿ, ಬಟ್ ಈ ಥರ ತುಂಬ ಕತೆಗಳಿದೆ, ನೀವು ನೋಡಿರ್ಬೋದು, ಕೇಳಿರ್ಬೋದು, ಅನುಭವಿಸ್ತಾ ಇರ್ಬೋದು. ಹಾಗಾಗಿ ಸ್ವಲ್ಪ ಅವೇರ್ನೆಸ್ನ ನಾವೆಲ್ಲರೂ ತಗೊಳ್ಳೋಣ, ಹೇಗೆ ಇದನ್ನು ನಿಭಾಯಿಸಬೇಕು ಅನ್ನೋದನ್ನು ನಾವೆಲ್ಲರೂ ಕಲಿಯೋಣ. ಮಕ್ಕಳ ಮನಸ್ಸಿನ ಮೇಲೆ ಬೀರುವಂತಹ ಪರಿಣಾಮವನ್ನು, ನೆಗೆಟಿವ್ ಪರಿಣಾಮಗಳನ್ನು ನಾವೆಲ್ಲರೂ ಸೇರಿ ಅದನ್ನು ಖಂಡಿತ ಸ್ಟಾಪ್ ಮಾಡ್ಬೋದು. Thank you.